ನಮಸ್ತೆ, Shri Shiva Shakthi Yoga ಕೇಂದ್ರದಿಂದ ಸರೋಜ. ಇಂದಿನ ವಿಷಯ ಉಸಿರಾಡೋಕ್ಕೆ ಪುರ್ಸೊತ್ತಿಲ್ಲ ಅಂತಂದರೆ ವಿಶೇಷವಾಗಿದೆ ಅಂತ ಅನಿಸುತ್ತೆ ನಿಮಗೆ. ಉಸಿರಾಟದ ಕ್ರಮ ಹೇಗೆ ಮಾಡಬೇಕು, ಅದರ ಅವಶ್ಯಕತೆ ಏನು, ಎಷ್ಟು ಪ್ರಾಮುಖ್ಯತೆ ಇದೆ ಉಸಿರಾಟದಲ್ಲಿ ಅನ್ನೋದು ತುಂಬ ಆಳವಾದ ವಿಷಯ. ಅದು ಅದನ್ನು ಎಕ್ಸ್ಪ್ಲೈನ್ ಮಾಡೋಕ್ಕೆ ಹೋದರೆ ಇಡೀ ದಿವಸ ಅದನ್ನು ಉಸಿರಾಟದ ಬಗ್ಗೆನೇ ಹೇಳ್ಬೋದು. ಯಾಕೆಂದರೆ ನಾವು ಹುಟ್ಟಿದಾಗ್ಲಿಂದ ಕೊನೆ ತನಕ ಇರೋದೇ ನಮ್ಮ ಜೊತೆಯಲ್ಲಿ ಉಸಿರು. ಅದನ್ನೇ ನಾವು ಕ್ರಮಬದ್ಧವಾಗಿ ಮಾಡಲಿಲ್ಲ ಅಂದರೆ ಯಾವ ರೀತಿ ಟೆನ್ಷನ್ ಆಗುತ್ತೆ, ಏನು ಅದರಿಂದ ಸಮಸ್ಯೆಗಳು ಏನೇನಾಗುತ್ತೆ ಅನ್ನೋದನ್ನು ಇಂದಿನ ವಿಡಿಯೋದಲ್ಲಿ ಹೇಳ್ತೀನಿ, ಸೂಕ್ಷ್ಮವಾಗಿ ಹೇಳ್ತೀನಿ ಇವತ್ತಿನ ವಿಡಿಯೋದಲ್ಲಿ. ಇನ್ನೊಂದು ವಿಡಿಯೋದಲ್ಲಿ ಅದು ಉಸಿರಾಟದ ಬಗ್ಗೆ ಎಕ್ಸ್ಪ್ಲೈನ್ ಮಾಡ್ತೀನಿ, ಹೆಚ್ಚಿನ ರೀ ವಿಸ್ತರಿಸಿ ಹೇಳ್ತೀನಿ ಅದ್ರ ಉಸಿರಾಟದ ಬಗ್ಗೆಗೆ. ನಂದು YouTube channel Shri Shivashakti Yoga Kendra YouTube channel ಎಲ್ಲರೂ ನೋಡಿ. ನಾನು ನಿಮ್ಗಳಿಗೋಸ್ಕರನೇ ಅದನ್ನು ಮಾಡ್ತಿರೋದು. ಕೆಲವ್ರಿಗೆ ಆರೋಗ್ಯದ ಸಮಸ್ಯೆಗಳಿರುತ್ತೆ, ಅದು ಪರಿಹಾರ ಆಗಲಿ ಅಂತ ಮಾಡ್ತೀನಿ. ನನಗೇನು ಗೊತ್ತಿದೆ ಅದನ್ನು ವಿಷಯ ಅದರಲ್ಲಿ ಹಾಕ್ತಾಯಿದ್ದೀನಿ, ಅದಕ್ಕೆ ರೆಮಿಡಿ ತಿಳಿಸ್ತಾ ಇದ್ದೀನಿ. ನಿಮಗಿನ್ನೂ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಬೇಕಾದರೆ ನಿಮ್ಮ ಪ್ರಶ್ನೆ ಕೇಳಿದ್ರೆ ನಾನು ಅದಕ್ಕೆ ತಕ್ಕನಾಗ ಆನ್ಸರ್ ಮಾಡ್ತೀನಿ. ಅದ್ರ ಉಪಯೋಗ ಪಡ್ಕೊಳ್ಳಿ, ಎಲ್ಲರೂ ಆರೋಗ್ಯವಾಗಿರಲಿ ಅನ್ನೋದೇ ನನ್ನ ಉದ್ದೇಶ. ಉರ್ಸ್ ಉಸಿರಾಡೋಕ್ಕೆ ಪುರ್ಸೊತ್ತಿಲ್ಲ ಅಂತ ಏನಕ್ಕೆ ಹೇಳಿದೆ ಅಂದರೆ, ನಾನು ಒಂದು ಆಫೀಸ್ಗೆ ಹೋಗಿದ್ದೆ, ನಂದು ಏನೋ ಸಣ್ಣದ ಕೆಲಸ ಇತ್ತು. ಹೋಗಿದಾಗ ಒಂದು ಲೇಡಿ, ಮೂವತ್ತು ಮೂವತ್ತೈದು ವರ್ಷ ಇರ್ಬೋದು, ತುಂಬ ವಯಸ್ಸೇನಾಗಿರಲಿಲ್ಲ ಅವ್ರಿಗೆ. ಅವರು ತುಂಬ ಟೆನ್ಷನಲ್ಲಿದ್ದರು. ನಾನು ನೋಡ್ತಾನೆ ಇದ್ದೆ, ಜನನೂ ಜಾಸ್ತಿ ಇರಲಿಲ್ಲ. ಆಮೇಲೆ ಹೋದೆ, ನನ್ನ ಕೆಲಸ ಆಗ್ತಾಯಿತ್ತು, ಸರಿ ಮಾಡಿಕೊಟ್ರು. ಬೇಗನೆ ಆಯಿತು, ಒಂದು ಒಂದು ಐದತ್ತು ಸೆಕೆಂಡಲ್ಲೇ ಮುಗೀತದು ಕೆಲಸ. ಅಂಥ ತುಂಬ ಲಾಂಗ್ ಡ್ಯೂರೇಷನಲ್ಲಿ ಏನಿರಲಿಲ್ಲ ಅದು ಕೆಲಸ. ಮಾಡಿಕೊಟ್ರು. ಮಾಡಿಕೊಟ್ಟು ನಾನು ಕೇಳಿದೆ, ಏನಕ್ಕೆ ಟೆನ್ಷನಲ್ಲಿದ್ದೀರಾ ಅಂತ. ಅಯ್ಯೋ ಮನೇಲೂ ಕೆಲಸ ಮಾಡಬೇಕು, ಇಲ್ಲೂ ಕೆಲಸ ಮಾಡಬೇಕು ಅಂತ ಟೆನ್ಷನಲ್ಲಿ ಇದು ಮಾಡಿದ್ರು. ನನಗೆ ಗಾಬರಿ ಆಯಿತು. ಅಲ್ಲ, ಮನೇಲೂ ಕೆಲಸ ಮಾಡ್ಬೇಕು, ಇಲ್ಲೂ ಕೆಲಸ ಮಾಡ್ಬೇಕು, ಎಲ್ಲರೂ ಕೆಲಸ ಮಾಡಿದ್ರೇ ಅಲ್ವಾ ಜೀವನಕ್ಕೆ. ನಮಗೆ ದುಡ್ಡು ದುಡಿಬೇಕು ಅಂತಂದರೆ ದುಡಿಲೇಬೇಕು ಎಲ್ರೂ. ಎಲ್ರಿಗೂ ಇಪ್ಪತ್ನಾಲ್ಕು ಗಂಟೆನೇ ಟೈಮ್ ಇರೋದು. ಪ್ರಧಾನಮಂತ್ರಿಗೂ ಅಷ್ಟೇ ಇರೋದು, ನಮಗೂ ಅಷ್ಟೇ ಇರೋದು, ಕ ಕೂಲಿ ಕೆಲಸ ಮಾಡೋರ್ಗೂ ಇಪ್ಪತ್ನಾಲ್ಕು ಗಂಟೆನೇ ಇರೋದು. ಅದರಲ್ಲಿ ನಾವು ಟೈಮನ್ನು ಹೇಗೆ ಅದನ್ನು ಟೈಮ್ ಟೇಬಲ್ ಹಾಕ್ಕೊಂಡು ಬೆಳಗ್ಗೆ ಏನು ಮಾಡಬೇಕು, ಮಧ್ಯಾಹ್ನ ಏನು ಮಾಡಬೇಕು, ಆಫೀಸ್ಗೆ ಹೋಗೋಕ್ಕೆ ಮುಂಚೆ ಏನೇನು ತಯಾರಿ ಮಾಡ್ಕೋಬೇಕು, ಹಿಂದಿನ ದಿವಸ ಏನು ತಯಾರಿ ಮಾಡ್ಕೋಬೇಕು ಅಂತೆಲ್ಲ ಮಾಡಿಕೊಂಡ್ರೆ ಟೆನ್ಷನ್ ಇರೋಲ್ಲ. ಅವ್ರು ಆ ಥರ ಹೇಳಿದ್ರು. ಆಮೇಲೆ ನಾನು ಸ್ವಲ್ಪ ಹೊತ್ತಾದ್ಮೇಲೆ ಹೇಳಿದೆ, ನೋಡಿ ಸ್ವಲ್ಪ ಟೆನ್ಷನ್ ಕಡಿಮೆ ಆಗಬೇಕು ಅಂತಂದರೆ ನೀವು ಮೆಡಿಟೇಷನ್ನು ಧ್ಯಾನ ಮಾಡಿ, ಸ್ವಲ್ಪ ಒಂದು ಸ್ವಲ್ಪ ಎಕ್ಸಸೈಸ್ ಎಲ್ಲ ಮಾಡ್ಕೊಳ್ಳಿ, ಸ್ವಲ್ಪ ರಿಲ್ಯಾಕ್ಸ್ ಆಗುತ್ತೆ ಅಂತ ಹೇಳಿದ್ದಕ್ಕೆ, ಅಯ್ಯೋ ಅಯ್ಯೋ ನನಗೆ ಉಸಿರಾಡೋಕ್ಕೆ ಪುರ್ಸೊತ್ತಿಲ್ಲ, ಇನ್ನು ಅದನ್ನೆಲ್ಲ ಎಲ್ಲಿ ಮಾಡಲಿ ಅಂತಂದರು. ನನಗೆ ನಗು ಬಂತು, ಉಸಿರಾಡೋಕ್ಕೆ ಪುರ್ಸೊತ್ತಿಲ್ಲ ಅಂತಂದಾಗ ಮತ್ತು ಹೇಗಿದ್ದಾರೆ ಅವರು, ಉಸಿರಾಡ್ಕೊಂಡೇ ತಾನೇ ಇದ್ದಾರೆ.
ಅಷ್ಟು ಟೆನ್ಷನ್ ಇದೆಯಾ ಅಂತ ಹೇಳೋದು. ಹಿಂದಿನ ಜನ್ರೇಷನ್ನವ್ರಿಗೆ ತುಂಬಾ ಟೆನ್ಷನ್ ಮಾಡ್ಕೊಳ್ತಾರೆ, ಸಣ್ಣ ಸಣ್ಣ ವಿಷಯಕ್ಕೂ ಟೆನ್ಷನ್ ಮಾಡ್ಕೋತಾರೆ, ನಿಧಾನಕ್ಕೆ ಮಾಡೋ ಕೆಲಸನೇ ಟೆನ್ಷನ್ ಮಾಡ್ಕೊಂಡು ಮಾಡ್ತಾರೆ. ಆ ಥರ ಮಾಡೋ ಅವಶ್ಯಕತೆನೇ ಇಲ್ಲ. ನೀವು ಸೀಟಲ್ಲಿ ಕೂತಿರ್ತೀರ, ಟೇಬಲ್ ಹತ್ರ ಕೂತಿರ್ತೀರ, ಆಳವಾಗಿ ಉಸಿರು ತೊಗೊಳ್ಳಿ, ನಿಧಾನಕ್ಕೆ ಉಸಿರು ತೊಗೊಂಡು ನಿಧಾನಕ್ಕೆ ಉಸಿರು ಬಿಡಿ, ಕೆಲಸ ನೋಡಿ ಎಷ್ಟು ಚೆನ್ನಾಗಾಗುತ್ತೆ ಅಂತ ಹೇಳ್ಬಿಟ್ಟು ರಿಲ್ಯಾಕ್ಸ್ ಆಗು ಆಗುತ್ತೆ. ನೀವು ಟೆನ್ಷನ್ ಮಾಡ್ಕೊಳ್ಳೋ ಅವಶ್ಯಕತೆನೇ ಇಲ್ಲ. ಮತ್ತು ಕೆಲಸನೂ ಚೆನ್ನಾಗಾಗುತ್ತೆ, ಪರ್ಫೆಕ್ಟಾಗುತ್ತೆ. ಬೇರೆಯವ್ರ ಹತ್ರ ನಗ್ನಗ್ತಾ ಇರ್ತೀರ, ಕೂಲಾಗಿರ್ತೀರ, ಬೇರೆಯವ್ರಿಗೂ ಆಶ್ಚರ್ಯ ಆಗುತ್ತೆ, ಏನಿಷ್ಟು ಕೂಲಾಗಿ ಕೆಲಸ ಮಾಡ್ತಿದ್ದೀರ ಅಂತ. ಮಾಡಿ ನೋಡಿ, ಇದು ಎಕ್ಸ್ಪೀರಿಯೆನ್ಸ್ ಮಾಡಬೇಕು ನೀವೆಲ್ಲರೂ. ಉಸಿರಾಟದಲ್ಲಿ ಅಷ್ಟು ಮಹತ್ವ ಇದೆ, ಅಷ್ಟು ವ್ಯಾಲ್ಯೂಬಲ್ ಅದು. ನೀವು ಸರಿಯಾಗಿ ಗಮನಿಸ್ಬಿಟ್ಟು ಮಾಡಿದ್ರೆ ನೀವು ನಿಮಗೆ ಗೊತ್ತಾಗುತ್ತೆ ಉಸಿರಾಟ ದೇವ್ರು ಕೊಟ್ಟಿರೋದು ವರದಾನ ಅದು. ಅದಕ್ಕೇನು ದುಡ್ಡು ಕೊಡಬೇಕಾಗಿಲ್ಲ, ಕಾಸು ಕೊಡಬೇಕಾಗಿಲ್ಲ, ಬೇರೆ ಕಡೆಯಿಂದ ತರಬೇಕಾಗಿಲ್ಲ. ನಮಗೆ ಪ್ರಕೃತಿ ದತ್ತವಾಗಿ ದೇವ್ರು ಕೊಟ್ಟಿರೋದನ್ನು ನಾವು ಹೇಗೆ ಉಪಯೋಗಿಸ್ಕೋಬೇಕು ಅನ್ನೋದನ್ನು ನಾವು ತಿಳ್ಕೊಂಡು ಮಾಡಿದ್ರೆ ತುಂಬ ತುಂಬ ಲಾಭ ಇದೆ. ಮೆಂಟಲಿ ಮೆಂಟಲಿ ಫಿಸಿಕಲಿ ಎರಡಕ್ಕೂ ಆರೋಗ್ಯವಾಗಿರ್ತೀವಿ ನಾವು. ಮತ್ತು ಬಾಡಿ ರಿಲ್ಯಾಕ್ಸ್ ಆಗಬೇಕಂದ್ರೆ ಉಸಿರಾಟ ಬೇಕು, ಮೈಂಡ್ ರಿಲ್ಯಾಕ್ಸ್ ಆಗಬೇಕು ಅಂದ್ರೆ ಉಸಿರಾಟ ಬೇಕು. ಚೆನ್ನಾಗಿ ಕಣ್ಣು ಮುಚ್ಚಿ ಒಂದು ಒಂದೆರಡು ನಿಮಿಷ ಉಸಿರಾಡಿ ಕೂತ್ಕೊಂಡು, ಬಿ ಲಂಚ್ ಅವರ್ ಮುಂಚೆ, ನೀವು ಲಂಚ್ ಅವರಲ್ಲಿ ಟೈಮ್ ಇರುತ್ತೆ ತಾನೇ, ಊಟಕ್ಕೆ ಮುಂಚೆ ಉಸಿರಾಡಿ ಚೆನ್ನಾಗಿ ಡೀಪ್ ಇನ್ಹೇಲ್ ಎಕ್ಸೇಲ್ ಮಾಡಿ. ಆಮೇಲೆ ಮಧ್ಯ ಮಧ್ಯೆ ಒನ್ ಅವರ್ಗೆ ಒಂದ್ಸಲ ನೀವು ಡೀಪ್ ಇನ್ಹೇಲ್ ಎಕ್ಸೇಲ್ ಮಾಡಿ, ಆಮೇಲೆ ಕೆಲಸ ಶುರು ಮಾಡಿ. ಯಾರಿಗೂ ಗೊತ್ತಾಗಲ್ಲ ನೀವು ಚೆನ್ನಾಗಿ ಡೀಪ್ ಇನ್ಹಲೇಷನ್ ಎಕ್ಸಲೇಷನ್ ಮಾಡ್ತಿದ್ದೀರಾ ಅಂತ ಹೇಳ್ಬಿಟ್ಟು. ಇಷ್ಟು ಸಿಂಪಲ್ ಆಸನ ಮಾಡಿದ್ರು ತುಂಬಾ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಬೆನಿಫಿಟ್ ಇರುತ್ತೆ ಕೆಲಸದಲ್ಲಿ. ಇದನ್ನೆಲ್ಲ ಮಾಡ್ಕೊಳ್ಳಿ, ಸಣ್ಣ ಸಣ್ಣ ವಿಷಯಗಳಿದು, ಅದನ್ನು ಟೆನ್ಷನ್ ಮಾಡ್ಕೊಳ್ತೀರ. ನಾವು ಎಲ್ಲರೂ ಕೆಲಸ ಮಾಡಿಕೊಂಡೇ ಇರ್ತೀವಿ. ನಾವು ಈ ವಯಸ್ಸಲ್ಲೂ, ನಾವು ವಯಸ್ಸಾದವರು ಇಷ್ಟು ವಯಸ್ಸಲ್ಲೂ ನಾವು ರಿಲ್ಯಾಕ್ಸಾಗಿ ಕೆಲಸ ಮಾಡ್ತಿದ್ದೀವಿ ಅಂದರೆ ಅದ್ರ ಗ ಅದ್ರ ಕಡೆ ಗಮನ ಕೊಟ್ಟು ಮಾಡ್ತಿದ್ದೀವಿ ನಾವು. ಪ್ರತಿಯೊಂದು ಸ್ಟೆಪ್ನಲ್ಲೂ ಹೇಗೆ ಉಸಿರಾಡಬೇಕು, ಯಾವ ರೀತಿ ಇರಬೇಕು, ಮೈಂಡ್ ಹೇಗೆ ರಿಲ್ಯಾಕ್ಸ್ ಮಾಡ್ಕೋಬೇಕು ಅನ್ನೋದನ್ನು ತಿಳ್ಕೊಂಡ್ರೆ, ಮತ್ತು ಟೈಮ್ ಟೇಬಲ್ ಹಾಕ್ಕೊಂಡ್ರೆ ನಾವು ಬೆಳಗ್ಗೆ, ಮಧ್ಯಾಹ್ನ, ಸಾಯಂಕಾಲ ಏನೇನು ಮಾಡ್ಕೋಬೇಕು ಅಂತ ಮೈಂಡ್ ರಿಲ್ಯಾಕ್ಸ್ ಆಗಿರುತ್ತೆ, ಕೆಲಸದ ಒತ್ತಡನೂ ಇರೋದಿಲ್ಲ, ನಿಮಗೆ ಗೊತ್ತಾಗುತ್ತೆ ಅದನ್ನು. ಇದನ್ನೆಲ್ಲ ಮಾಡಿ ಅನುಭವಿಸಿ ನಂತರ ಹೇಳಿ ಏನಾಯಿತು ಇದ್ರದ್ದು ರಿಸಲ್ಟನ್ನು ನನಗೆ ತಿಳಿಸ್ಬೇಕು ನೀವು. ಇದನ್ನು ವಿಡಿಯೋ ನೋಡ್ತಿರೋರೆಲ್ಲರೂ ಉಸಿರಾಟದ ಕಡೆ ಗಮನ ಕೊಟ್ಟು ನಿಧಾನಕ್ಕೆ ಆಳವಾಗಿ ನಾಭಿ ತನಕ ಉಸಿರು ತೊಗೊಂಡು ಉಸಿರನ್ನು ಬಿಡ್ತಾ ಮಾಡಿ ಇದ್ರ ಎಕ್ಸ್ಪೀರಿಯನ್ಸ್ ಹೇಳಿ ಎಲ್ಲರೂ ಇದ್ರ ಉಪಯೋಗ ಪಡ್ಕೊಳ್ಳಿ, ಎಲ್ಲರೂ ಆರೋಗ್ಯವಾಗಿರಿ ಅನ್ನೋದೇ ನನ್ನ ಉದ್ದೇಶ. ನಮಸ್ತೆ.